ಇತ್ತೀಚೆಗೆ ಸೈಮಾ ಅವಾರ್ಡ್ ವಿತರಣಾ ಸಮಾರಂಭ ನಡೆಯಿತು. ಆದರೆ ಕಾರ್ಯಕ್ರಮದಲ್ಲಿ ಮತ್ತೆ ಕನ್ನಡಿಗರಿಗೆ ಅಪಮಾನ ಮಾಡಲಾಗಿದೆ. ಈ ಬಗ್ಗೆ ವೇದಿಕೆಯಲ್ಲೇ ದುನಿಯಾ ವಿಜಯ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ದುಬೈನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಬೇಕು ಅಂತಲೇ ಕನ್ನಡಿಗರಿಗೆ ಕೊನೆಯಲ್ಲಿ ಪ್ರಶಸ್ತಿಗಳನ್ನ ಕೊಡಲಾಗ್ತಿದೆ ಅಂತ ದುನಿಯಾ ವಿಜಯ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ದಕ್ಷಿಣ ಭಾರತದ ಕಲಾವಿದರು, ತಂತ್ರಜ್ಞರು ಭಾಗಿಯಾಗಿ ಹಲವು ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಭೀಮಾ ಚಿತ್ರಕ್ಕೋಸ್ಕರ ಪ್ರಶಸ್ತಿಯನ್ನ ಪಡೆದಂತಹ ನಟ ದುನಿಯಾ ವಿಜಯ್ ಅವರು ವೇದಿಕೆಯ ಮೇಲೆ ಆಯೋಜಕರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಎಲ್ಲ ಭಾಷೆಯ ಸಿನಿಮಾ ನಟ ನಟಿಯರಿಗೆ ಮತ್ತು ತಂತ್ರಜ್ಞರಿಗೆ ಅವಾರ್ಡ್ ಕೊಟ್ಟ ಬಳಿಕ ಕೊನೆಗೆ ಕನ್ನಡ ಚಿತ್ರರಂಗದವರಿಗೆ ಪ್ರಶಸ್ತಿಯನ್ನ ನೀಡಲಾಗ್ತಿದೆ. ಪ್ರತಿ ಬಾರಿಯೂ ಇದೇ ರೀತಿಯಾಗಿ ನಡೆದುಕೊಂಡು ಬರ್ತಾ ಇದ್ದೀರಿ. ಕೊನೆಗೆ ಪ್ರಶಸ್ತಿ ನೀಡುವಾಗ ಎಲ್ಲರೂ ಎದ್ದು ಹೋಗಿರ್ತಾರೆ. ಎಲ್ಲರೂ ಇದ್ದಾಗಲೇ ಕನ್ನಡಿಗರಿಗೂ ಕೂಡ ಅವಾರ್ಡ್ ಅನ್ನ ಕೊಡಿ ಅಂತ ಹೇಳಿ ದುನಿಯಾ ವಿಜಯ್ ಅವರು ಖಡಕ್ಕಾಗಿ ಮಾತನಾಡಿದ್ರು. ಅಷ್ಟು ಮಾತ್ರವಲ್ಲ, ಕನ್ನಡ ಅಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದಿಲ್ಲ, ಕನ್ನಡ ಕೂಡ ತುಂಬಾ ದೊಡ್ಡ ಸ್ಥಾನದಲ್ಲೇ ಇದೆ. ಹಾಗಾಗಿ ಕನ್ನಡಕ್ಕೆ ಗೌರವ ಕೊಡಿ ಅಂತ ಹೇಳಿ ನಟ ದುನಿಯಾ ವಿಜಯ್ ಮಾತನಾಡಿದ್ರು. ಮುಂದೆ ಈ ರೀತಿ ಮಾಡಬೇಡಿ, ಹೀಗೆ ಆದ್ರೆ ನಾವ್ ಯಾರೂ ಬರೋದಿಲ್ಲ ಅಂತ ಖಡಕ್ಕಾಗಿ ವಾರ್ನ್ ಕೂಡ ನೀಡಿದ್ದಾರೆ. ಇನ್ನು ವೇದಿಕೆಯ ಮೇಲೆ ದುನಿಯಾ ವಿಜಯ್ ಅವರು ಆಡಿದಂತಹ ರಗಡ್ಡ ಮಾತುಗಳು ಕನ್ನಡಿಗರಿಗೆ ಮೆಚ್ಚುಗೆಯಾಗಿದ್ದು, ದುನಿಯಾ ವಿಜಯ್ ಅವರ ಮಾತುಗಾರಿಕೆಗೆ ಮತ್ತು ಎದೆಗಾರಿಕೆಗೆ ಹಾಗೇನೆ ಕನ್ನಡದ ಪರವಾಗಿ ಎತ್ತಿದಂತಹ ಗಟ್ಟಿ ಧ್ವನಿಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ.